ಅಯ್ಯೋ ಪಾಪಿ ಮುಂಡೇರ, ಅಲ್ಲ ಅಲ್ಲ ಅವ್ರ ಮಗಿನ ಹೆಣ್ಣು ಮಗಿನ ತಂದಿನ ಮನ್ಸ್ಬಿಟ್ಟು ಈ ಮಗಿನ ತಕೊಂಡೋಗ ಅಲ್ಲಿ ಮನ್ಸವಳಲ್ಲ ಈ ಮುಂಡೆ ಎಂತ ಮುಂಡೆ ಇರ್ಬೇಕು ಇವಳು. ಏನಂಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಲೇನೋ. ಲುಂಗಿ ಸುತ್ಕ ಬಂದಾಗ ನಾನು ನೋಡ್ನಿಲ್ವ ಬ್ಯಾಗ್ ಒಳಗಿದ್ದಿದ್ದ ಮಗಿನ? ಹಾಂ, ಹೆಣ್ಮಗ ಹುಟ್ಟದೆ ಅಂದ್ಬಿಟ್ಟು ಯಾವ ಬುದ್ಧಿ ಕಲ್ತಿದಾರು ಅವನು ಮಗಳುವೆ ಮನಾಳಿರು. ಅಲ್ಲ, ಉದ್ ಬುದ್ಧಿ ಇಲ್ವ ಮುಂಡ್ಯಾರ್ಗೆ? ಮಾಡ್ತೀನಿ ಮಾಡ್ತೀನಿ, ಇರಿ ಇರಿ, ನೀವು ಆಡೋ ಆಟ ನಿಮಗೆ ಉಲ್ಟಾ ಹೊಡಿಸ್ನಿಲ್ಲ ಅಂದರೆ ನನ್ನ ಹೆಸರು ನಮ್ಮ ಮನೆ ಅಲ್ಲ. ಬಾ ಮಗಳೇ ಬಾ, ನಿಮ್ಮ ಅಮ್ಮನ್ ತಕ್ಕ ಹೋಗಿ ಸೇರ್ಕೊಳ್ಳಿವಂತೆ. ಮುಂಡೇರು ಕುತ್ತರ್ಕ್ ಮುಂಡೇರು ಯಾವ ಥರ ಬುದ್ಧಿ ಕಲ್ತವ್ರು ನೋಡು. ಮಗ ಹೋಗು, ನಿಮ್ಮ ಅಮ್ಮನ್ ತಕ್ಕ ನೀನು ಸೇರ್ಕೊ. ನೀರು ನೀರು ನೀರು. ಓ ಮಗ, ಈಗ ಎಚ್ಚರ ಆಯ್ತಾ? ಅತ್ತೆ ಅತ್ತೆ ನೀರು ಕುಡಿಬೇಕು. ನೀರೇ? ತತ್ತಿನ ತತ್ತಿ ನೀರು, ಎದಳು ಕೂತ್ಕೋ. ಅತ್ತೆ ಪಾಪು ಎಂತದು? ಗಂಡು ಗಂಡು ಎತ್ತಿದ ಗಂಡ. ಅಯ್ಯೋ ಒಸಿ ಚೆನ್ನಾಗಿದ್ದಾನ ನನ್ನ ಮಗ, ಭಾಳ ಚೆನ್ನಾಗನೆ, ರಾಜ್ಕುಮಾರ್ನಾಗವೆ. ಎತ್ತರ ಆದ್ಲ ಮಗ, ಗಂಡು ಎತ್ತಿದ್ಯಲ್ಲ ನೋಡ್, ಮಗ ಚೆನ್ನಾಗಿದ್ದದ? ಹ್ಮ್ ಚೆನ್ನಾಗದೆ. ಯಾಕೊಂಥರ ಇದೆಯೇ? ಅಜ್ಜಿ ಸುಳ್ಳು ಹೇಳ್ಬೇಡಿ, ನನ್ ನಿಜಕ್ಕೂ ಗಂಡು ಮಗ ಹುಟ್ಟಿದ್ದು. ನನಗೆ ನಾನು ನೋಡ್ದೆ, ನಾನು ಹೆರಿಗೆ ಆದಾಗ ಹೆಣ್ಮಗಿನ ಕಾಣ್ತಿತ್ತಲ್ಲ. ನಾವ್ಯಾಕೆ ಸುಳ್ಳು ಹೇಳವ? ನೀನು ತಾಲಿ ಕೆಟ್ಟೋಗಿದ್ದ ನಿನಗೆ ಯಾರು ಕುಟ್ಟಾರ ಹಂಗೆ ಅನ್ಗಿನ್ಬಿಟ್ಟು ನಾನು ಎತ್ತಿದ್ದು ಗಂಡಲ್ಲ ಹೆಣ್ಣು ಅಂತ. ಏನು ಬುದ್ಧಿ ಕಲ್ತಿದೀಯೋ ನೀನು? ಮನೆ ಉದ್ಧಾರ ಆಗ ಬುದ್ಧಿ ಕಲ್ತಿದ್ಯಾ ನೀನು? ಹಿಂಗೂ ಉಂಟಾ ನೋಡಲ್ ಮಗ, ನೀನು ಒತ್ತಿರೋ ಮಗಿನ ತೆಗ್ದಿ ಗೊತ್ತಾಯ್ತದೆ. ಹಾಂ ಬಾ ಬಾ, ಅದ್ರಸ್ಬೇಡ, ಮನೆ ಕಳ್ಳಿ ಬಾ, ಮನೆ ಕಳ್ಳಿ ಪುಟಿ ಮನಿಕೋ. ನಾನು ನೋಡ್ದೆ, ನನ್ನ ಕಣ್ಣಾರ ನೋಡ್ದೆ ಹೆಣ್ಮಗ ಅಂತ. ಓ ಇವಳಿಗೆಲ್ಲ ತಲೆ ಕೆಟ್ಟೋಗಿರ್ಬೇಕಣ್ಣೆ, ಹೆಂಗಾಡ್ತಾಳ ನೋಡಲಿ. ಹಂಗೆ ಕಣವ, ಒಬ್ಬೊಬ್ರಿಗೆ ಬಾಣ್ತಿಲಿ ಒಂಥರ ಆಯ್ತದೆ. ಮನಿಕೋ ಮನಿಕೋ. ಏನವ ಏನು ಹಿಂಗಂತವಳಗ? ಅವಳೇನೋ ಅಂತಾಳೆ, ನಾವು ಅದಕ್ಕೆ ನಾವೇನು ಮಾಡಕ್ಕತ್ತದು, ಸುಮ್ಮನೆ. ಸರಿ ಸರಿ ಬುವ, ಮನಿಕೋ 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 ಸುಮ್ಮನೆ. ಅಲ್ಲ ಹೆರ್ಗೆದಾಗ ನಾನೇ ನೋಡಿವ್ನಿ, ನನ್ಗೆ ಹೆಣ್ಮಗ ಆಗಿರೋದ ಇದೇ ನಿಂಗಂತಾರ ನೀವು? ಒಂದು ಅರ್ಥ ಆಯ್ತಿಲ್ಲ ನನಗೆ. ಮನ್ಗಿದೀಯವ್ವ ಮನಿಕೋ, ಹೆಂಗೋ ನಿನ್ನ ಮಕ್ಕಳು ನಿನ್ನ ಮಡ್ಲಿಗೆ ಸೇರ್ಕೊಂಡು ಈಗ ಸಮಾಧಾನ ಆಯ್ತು ನನಗೆ. ಬುಂಡಕ, ದೊಡ್ಡ ಬುಂಡಕ ಬರ್ರವ, ಬನ್ನಿ ಒಳಿಕೀಗ. ಅಯ್ಯೋ ನನ್ನ ಕಣ್ಗಳ ಲಾ ಚಿನ್ನ ಮುದ್ದು ಬಂಗಾರ ಬಂಗಾರ ಮಕ್ಳು ನೀವು. ಅಯ್ಯೇ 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 ಹೆಂಗಿದಾರವೆ ಹೆಂಗಿದಾರವೆ ಎಂತವ ವನಮ ಎಂತವು ಗಂಡು ಕಣ್ರವ ಐಡುವೆ. ಮತ್ತೆ ಅವಳು ಒಂದು ಹೆಣ್ಣು ಒಂದು ಗಂಡು ಅಂತಿದ್ಲಲ್ಲ ಅಮ್ಮ ಕೋಣಮ್ಮ. ಅಯ್ಯೋ ಅವಳಿಗೆ ಏನು ಗೊತ್ತಾದದು ನೋಡಿ, ಎರಡೈಕ್ಳು ಒಂದೇ ಸಮ ಒಂದೇ ಥರ ಇಲ್ವಾ? ತೆಗೆದು ನೋಡಿ ಹೆಣ್ಣು ಗಂಡ ಗೊತ್ತಾಗ್ತದೆ ನಿಮಗೆ. ಅಯ್ಯೋ ಅವ ಏನೋ ನೋಡಿಲ್ವೇನೋ ಅವಳು ಎರಡು ಗಂಡ. ಅಯ್ಯೋ ಎಂತೇವು ಹೆಂಗೋ ನನ್ನ ಸೊಸೆ ಚೆನ್ನಾಗಳ್ತಾನೆ, ಚೆನ್ನಾಗವಳೆವ, ಸುಸ್ತಾಗವಳ ಮನ್ಗವಳೆ, ಹೇಳ್ಸಕ್ ಹೋಗ್ಬೇಡಿ ಸರಿಯಾ? ಹಾಂ ಸರಿ ಸರಿ ಆಯ್ತು. ನಿನ್ಗೊಂದು ಸೀರೆ ತಂದು ಕೊಟ್ಟ ಸುಮ್ಕಿರಮ್ಮ, ನಿನ್ಗೊಂದು ಕೋಣಮ್ಮನ್ಗೊಂದ ಇಬ್ರಿಗೂ ನಾನು ಸೀರೆ ತಂದು ಕೊಡ್ತೀನಿ ಸುಮ್ಕಿರು. ತರಿವೆ ತರಿವೆ ಸುಮ್ಮನಿರ್ತಾಯಿ, ಏನು ಕಳ್ಳಿಯ ತಂದು ಕೊಡಿವೆ ಸುಮ್ಮನಿರವ. ಹೆಂಗೋ ಭಗವಂತ ಒಳ್ಳೇದು ಮಾಡ್ಬಿಟ್ಟ ಕಣವ, ದೇವ್ರು ಒಳ್ಳೇದು ಮಾಡಲಿ ಒಳ್ಳೇದು ಮಾಡಲಿ ಒಳ್ಳೇದು ಮಾಡಲಿ ಭಗವಂತ. ಹೆಂಗೋ ಏರ್ಗೆ ಸಲೀಸಾಗ ಆಯ್ತಲ್ಲ ಅಷ್ಟೇ ಸಂತೋಷ. ನೋಡ್ನೆ ಎರಡು ಗಂಟೆ ಎತ್ತವಳಿನ ಸೊಸೆ ಹ್ಞೂ ಹಬ್ಬದ ಊಟ ಹಾಕ್ಸ್ಬಿಡೋದ ಕಣೆ ಎಲ್ಲರಿಗೂ ಮಗ. ಹಾಕ್ಸಕೈತದ ಹಾಕಕ್ಕ. ಆ ಭಗವಂತ ನಮ್ಗೆ ಇಷ್ಟೊಂದು ಒಳ್ಳೇದು ಮಾಡೋನೆ. ನಾಲ್ಕು ಜನ ಕಂಬ್ಲಿ ಬಿಟ್ರೇನು ನಮಗೆ ಬಡ್ಸ್ತಾನೆ ಬಂದದ. ಅವಳಿ ಮಕ್ಕಳೇ ಕೊಟ್ಟನಕ್ಕ, ಅದು ಗಂಡು ಮಕ್ಕಳನ್ನೇ ಕೊಟ್ಟದೆ. ಹೆಂಗೋ ಮಕ್ಕಳು ಅಚ್ಕಟ್ಟಾಗಿ ಬುದ್ಧಿವಂತರ ಆಗ್ಬಿಟ್ರೆ ಸಾಕು ಲಕ್ಷ್ಮಿ ಹಂಗೆ. ಆಯ್ತಾರೆ ಆಯ್ತಾರೆ ಕಣ್ ಸುಮ್ಕಿರಿ ಮಗ, ನೀನೇನು ತಲೆ ಕೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದೆ ಕಣ್ ಸುಮ್ಕಿರು. ನೋಡ್ದವೆ ನೋಡ್ದ ಮಕ್ಕಳನ್ನ? ಅಯ್ಯೋ ಅವ್ರೇನವ ರಾಜರು ನಂಗೆ ಅವ್ರೆ, ರಾಜರು ರಾಜರು ನಂಗೆ. ಆ ಇದೇ ನಿಂಗಂತ ಇದ್ದಿ, ಒಂದು ರಾಣಿ ಒಂದು ರಾಜ ತಾನೇ. ನೀನು ನಿಮ್ಮವ್ವ ಕಣ್ ಕಣಕ್ಕಿಲ್ವನ ಕಣ ಹಾಕು ನಿಮ್ಮ ಅವನಿಗೆ. ಅದೇ ಕಂಗಂತಿಲ್ವ ಒಂದು ಹೆಣ್ಣು ಒಂದು ಗಂಡು ಅಂತ, ಎರಡು ಗಂಡೆಯೇ? ಆ ಹ್ಞೂ ಎರಡು ಗಂಡೆಯೇ ಅಲ್ಲ ಕಣಕ್ಕ, ಇದೇ ನಿಂಗಂತ ಇದೆಯಲ್ಲ ನೀನು, ಎರಡು ಗಂಡ ಒಂದು ಹೆಣ್ಣು ಒಂದು ಗಂಟು ತಾನೇ ನಮ್ಮವ್ವ ಹೇಳಿಲ್ವಾ? ಅಯ್ಯೋ ಎರಡು ನೋಡಿಲ್ವನ ಅವ್ವ, ಎರಡು ಗಂಟೆ ಕಣಕ, ಎರಡು ಗಂಟೆ ಉಂಕನ ತಗೊಂಡು ನೋಡು, ನಿನ್ಗೆ ಅಷ್ಟೊಂದು ಮನಿದ್ರೆ. ಹಾಂ ಅಲ್ಲ, ಮತ್ತು ನಮ್ಮವ್ವ ಏನು ಬದಲಾಯಿಸ ಕೊಟ್ಲು ಅವಳು ಬಾಯಲ್ಲಿ ಮುನ್ನಾಕವಳನ್ನ, ಹಂಗಾರೆ ಅಲ್ಲಿರೋದಂಥದ್ದು. ಅಯ್ಯೋ ಶಿವನೇ, ಎಂಥ ಕೆಲಸ ಆಗೋಯ್ತು. ನಮ್ಮವ್ವ ಅದೇನು ಬದಲಾಯಿಸ ಕೊಟ್ಲು, ಇಲ್ಲ ನಾಳೆ ತಗೊಂಡೋಗಿ ಮನ್ಸೂನು ಒಂದು ಅರ್ಥ ಆಯ್ತಿಲ್ವಲ್ಲಪ್ಪ. ನಾನು ಬೇರೆ ತೆಗೆದು ನೋಡ್ನಿಲ್ಲ, ಎಲ್ಲೋ ನಮ್ಮವ್ವ ಕೊಟ್ಟಿರೋ ಮಗಿನೇ ವಾಪಸ್ಸೇ ಕೊಟ್ಬಿಟ್ಟಳೆ ಕದ್ಬಿಡು ತೋಳು ಬಾಯಲ್ಲಿ ಮುನ್ನಾಕ. ನೋಡ್ದ ಎರಡು ಗಂಟೆ ತಾನೇ? ಹ್ಞೂ ಎರಡು ಗಂಟೆಯ. ಮತ್ತೆ ನಿಮ್ಮ ಮಗ ಹೆಂಗಿದ್ದಾನವ? ಚೆನ್ನಾಗಿದ್ದಾನ? ನೋಡಕ್ ಬರ್ಬೇಕಾಗಿತ್ತು ಈಗ ಒಂಚೂರು ಇಲ್ಲಿ ನೋಡ್ಕೊಂಡು ಹೋಗ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನಿದ್ದೆ. ನೋಡು ವಾರವ್ರಿಗೆ ತಿರ್ಗಿ ಒಂದೇ ದಿವಸ ಹೆರಿಗೆ ಆಯ್ತು. ಯಾರಿಗಾದ ಹಂಗೆ ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣವ. ಅಲ್ಲೂ ಗಂಡು ಇಲ್ಲೂ ಎರಡು ಗಂಡು, ಸರಿ ಆಯ್ತು. ಹ್ಞೂ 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 ಸರಿ ಆಯ್ತು ಸರಿ ಆಯ್ತು. ಆಯ್ತು ನಮ್ಮ ಮುಂಡೆಗೆ ಯಾಕೆ ತಗೊಂಡು ಹೊಡಿತೀನಿ. ಏನವ ಏನಂಗಂತ ಇದ್ದೀ? ಇವತ್ತು ಇಲ್ಲಿಗೆ ಊಟಕ್ಕೆ ಬಂದ್ಬಿಡು. ಯಾಕೆ? ಅಯ್ಯೋ ಒಬ್ಬಿಟ್ಟು ಊಟ ಮಾಡ್ತೀನಿ ಬಕ್ಕ, ನನ್ನ ಸೊಸೆ ಐದು ಗಂಟೆ ಎತ್ತಾಳೆ ಅಂದ್ಬಿಟ್ಟು. ಅಯ್ಯೋ ಬೇಡ ಬಿಡ್ನೆ ಮಗ, ಅಂತ ನಾ ಅಂತಾನೆ ದಡ್ಡಿ ಎಲ್ಲ ಕರೀತಾ ಕೂತೀನಿ ಊಟಕ್ಕೆ. ಅವ್ರ ಮನೆ ಗಂಡು ಊಟದ ಅವರು ಒಬ್ಬ ಒಬ್ಬ ಊಟ ಮಾಡ್ತಾನೆ ಇದ್ದಾರೆ, ಮಾಡ್ಕೊಳ್ಳಿ ನಿಮ್ಮ ಮನೆ. ಹ್ಞೂ ಮಾಡ್ತೀನಿ ಮಾಡ್ತೀನಿ, ಓಟ್ ಬರ್ತೀನಿ. ಹಾಂ ಸರಿ ಸರಿ ಆಯ್ತು, ಓಟ್ ಬವ್ವ ಓಟ್ ಬಾ. ಹೆಂಗೋ ನಿಮ್ಮ ಅವ್ನಿಗೊಂದು ಸೀರೆ ನಮ್ಗೊಂದು ಸೀರೆ ತತ್ತೀವಿ, ಉಟ್ಕೊಳಕ್ಕೆ ಕೇಳು. ಹ್ಞೂ ಹ್ಞೂ ಉಟ್ಕೊಳ್ಳಿ ಉಟ್ಕೊಳ್ಳಿ. ಅಲ್ಲ ಕಣ್ಮಗ, ಇವಳು ಯಾವಾಗಲೂ ಬರ್ತಿದ್ದಿಲ್ಲ ನಿಮ್ಮ ಮನೆಗೆ, ಈಗ ಹೆಂಗ್ ಬರ್ತಾಳೆ ನೋಡು, ಸಲೀಸಂಗ್ ಹೋಗ್ತಾಳಲ್ಲಿ. ಅಲ್ಲ ಏನು ಯತ್ನೆ ಮಾಡ್ಕೊಂಡ್ಲ ಏನೋ ಯಾರು ಗೊತ್ತು. ಏನೋ ಬರೋರ್ನ ಬಾ ಯಾಕೆ ಬಂದಿರಿ ಏನ್ ಬೇಡ್ದಕ್ಕ, ಹೋಗೋರ್ನ ಯಾಕೆ ಹೋದಿರಿ ಏನ್ ಬೇಡ್ದು. ಇನ್ನೇನು ಈಗ ಮೇಲ್ ಬಿದ್ದು ಬಂದಾಗ ನಾವು ಬೇಡ ಅನ್ನಕ್ಕದ ಬಿಡು, ಬರ್ಲಂತೆ. ಏನು ಉಣ್ಬಾರ್ದು ಉಣ್ಕತ್ತಿದ್ರ ತಿನ್ಬಾರ್ದು ತಿನ್ಕತ್ತಿದ್ರ. ಅಯ್ಯೋ ಬುಣ್ಯಾಕ ಏನು ಸತ್ತಾಗ ಯಾರು ಒತ್ಕೊ ಹೋಗಂತದ್ದು ಏನೂ ಇಲ್ಲ ಅಲ್ವಾ? ಆದ್ರೂ ಭಾಳ ಕುತ್ತರ್ಕೊಂಡಾರ ಕಣ್ಣೆ ಇವರು, ಹತ್ರಕ್ಕೆ ಸೇರ್ಸಕ್ಕೂ ಎದ್ರಿಕೆ ಮಗ, ನೀನು ಏನಾರ ಅನ್ಕೋ, ಭಾಳ ಎದ್ರಿಕೆ ಇವ್ರು ಸರಿಲ್ಲ ಅಂದ್ಬಿಟ್ಟು. ಆಯ್ತು ಆಯ್ತು ಸುಮ್ಕಿನ್ಯಾಕ. ಅಯ್ಯೋ ಬತ್ತೀನಿ ಅಂತಂದ ಮೇಲ್ ಬಿದ್ದು ಬಂದಾಗ ನಾವು ಬೇಡ ಅನ್ಬೇಡ್ದು ಕಣ್ಯಾಕ, ಹಂಗನ್ನಕ್ ಹೋಗ್ಬೇಡ್ದು. ಅದು ಸರಿ ನಿನ್ನ ಮಾತು ದಿಟ್ವೇ. ಹ್ಞೂ ಬಿಡು.
ಓ ಹೆರಿಗೆ ಆಯ್ತಾ?
ಹ್ಞೂ ಆಯ್ತು ಕಣಪ್ಪ, ಎರಡು ಗಂಡು ಮಕ್ಳು ಎತ್ತಾಳೆ.
ಓ ಹೆಂಗೋ ಬಿಡಿ, ಹೆಂಗೋ ದೇವ್ರ ದಯದಿಂದ. ಲಕ್ಷ್ಮಿ ಲಕ್ಷ್ಮಿ
ಅಯ್ಯೋ ಮನೆಗಳು ಸಾಕಾದಂಗೆ ಸುಸ್ತಾಗ್ಬಿಟ್ಟವಳೆ, ಸುಮ್ಕಿರಿ ಮಾತಾಡ್ಸ್ಬಿಡಿ, ಸುಧಾರಿಸ್ಕೊಳ್ಳಿ.
ಹೆಂಗೋ ದೇವ್ರು ಒಳ್ಳೇದು ಮಾಡ್ತು ಕಣತೆ.
ಹ್ಞೂ ಎಲ್ಲ ಅವನು
ಗೊತ್ತವ್ರೆ ಗಾಡಿ ಬಿಚ್ಚಾಕ್ತವ್ರೆ.
ಓದ್ ಕೆಲಸ ಏನಾಯ್ತು ಆಯ್ತಾ?
ಹ್ಞೂ ಕೆಲಸ ಮುಗೀತು ಕಣತೆ. ನೋಡಿ ಇಂಥ ಸಮಯದಲ್ಲಿ ನಾವು ಇಲ್ಲಿ ಇರೋಕ್ಕಾಗ್ಲಿಲ್ಲ.
ಏನಿಲ್ಲ ಕಣ್ ಸುಮ್ಕಿರಿ. ಇವಳು ಪಾಪ ವನ್ನಮ್ಮ, ಆಮೇಲೆ ಇವಳು ಅಮ್ಮ ಅವಳ ಹೆಸರು ಕ್ವಾಡಮ್ಮ ಕ್ವಾಡಮ್ಮ ಇಬ್ಬರು ಸೇರ್ಕೊಂಡು ಹೆರಿಗೆ ಮಾಡಿದ್ರು. ಹೆಂಗೋ ಸದ್ಯಕ್ಕೆ ಆಯಿತು. ಅವ್ರಿಗೂ ಆಗದೆ ಕ್ವಾ ಇವಳು ನಿಮ್ಮ ದೊಡ್ಡತೆ ದೊಡ್ಡತೆ ಸೊಸಕೂ ಹೆರಿಗೆ ಆಗದೆ ಗಂಡು ಮಗು ಅಂತೆ.
ಓ ಇದೇನಿದು ಒಂದೇ ದಿವಸಕ್ಕೆ?
ಹ್ಞೂ ಇವತ್ತೇ ಅವಳಿಗೂ ಹೆರಿಗೆ ಆಗದೆ.
ಏನೋ ಬುಡಿ ತಗೆ ಒಳ್ಳೇದಲ್ಲಿ ಪಾಪ.
ಅಯ್ಯೋ ಅದನ್ನೆಲ್ಲ ಪಾಪ ಕೇಳೋದು ಒಳ್ಳೇದಾಲಿ ಅಂತ. ಹೆಂಗೋ ಭಗವಂತ ನನ್ನ ಸೊಸೆಗೆ ಏನು ತೊಂದರೆ ಇಲ್ದಂಗೆ ಹೆರಿಗೆ ಆಯ್ತಲ್ಲ, ನಮ್ಗೆ ಅಷ್ಟೇ ಸಾಕು ಕಣಪ್ಪ, ಭಾಳ ಸಂತೋಷ ಆಯ್ತದೆ. ಹೆಣ್ಣೋ ಗಂಡೋ ಒಟ್ಟಿಗೆ ದೇವರು ಗಂಡನೆ ಕೊಟ್ಟ ಎರಡನ್ನೂ ಒಳ್ಳೇದಾಲಿ, ನನ್ನ ಮಗ ಚಂದ ಒಂದಕ್ಲಾಗಿ ಬದುಕಲಿ. ಹ್ಞೂ ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಲಕ್ಷ್ಮಿಗೆ ಎರಡು ಹುಳಿ ಗಂಡಾಗವೆ. ಹ್ಞೂ ಕಾಳಿ ಸೊಸೆಗುವೆ ಎತ್ತಿದಳಂತೆ ಅವಳುವೆ ಗಂಡ. ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಂಗೆ ಮಕ್ಳಿಗೆ, ಲಕ್ಷ್ಮಿಗೆ, ಯಾವಳಿಗೂ ಒಳ್ಳೇದಲ್ಲಿ ಪಾಪ. ಆ, ಕಾಳಿ ಸೊಸ್ಕುವೆ ಎಲ್ರಿಗೂ ಒಳ್ಳೇದಾಗಂಗೆ ಆಶೀರ್ವಾದ ಮಾಡ್ರಪ್ಪ. ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದ ಬಹಳ ಮುಖ್ಯ. ದಯವಿಟ್ಟು ಹೆಚ್ಚು ಹೆಚ್ಚು ಆಶೀರ್ವಾದ ಮಾಡಿ, ಸರಿರಾ? ಆ, ಹಂಗೆ ಬಂದ್ಬಿಡಿ. ಅಯ್ಯೋ, ನನ್ನ ಸೊಸೆ ಎರಡು ಗಂಡು ಮಕ್ಳು ಎತ್ತವಳೆ. ಯಾ ಗಂಡು ಏನೋ ಯಾವ್ದಾದ್ರು ನಮ್ಮ ಮಕ್ಕಳೇ ಏನಾರೇ ಅಲ್ಲಿ ಎರಡು ಅವಳಿ ಮಕ್ಳು ಹುಟ್ಟವೆ. ಅದಕ್ಕೆ ಸಿಹಿ ಊಟ ಮಾಡಿ ಸಾಕದ ಅಂದ್ಬಿಟ್ಟು ಒಬ್ಬಿಟ್ಟು ಊಟ ಮಾಡ್ತೀನಿ. ಬಂದ್ಬಿಡಿ, ಎಲ್ಲ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹಾಂ, ಬರ್ತಿರ್ತಾನೆ, ಮಿಸ್ ಮಾಡಬೇಡಿ ಕಣ್ರಪ್ಪ. ಎಲ್ಲರೂ ಬಂದ್ಬಿಡಿ. ಸರಿ, ಮತ್ತೆ ಬರೋರಾ? ಹ್ಞೂ, ನಮಸ್ಕಾರ ಕಣ್ರಪ್ಪ.